ಹಾಯ್ ಎಲ್ಲರಿಗೂ ನಮಸ್ಕಾರ, Priyanag ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ರೆಸಿಪಿನ ನಾನು ತೋರಿಸ್ತೇನೆ ರೀ. ಆ ರೆಸಿಪಿ ಯಾವುದಂದ್ರೆ ಕುಚ್ಚಿದ ಕಾರ ಅಂತ ಹೇಳ್ರಿ. ಅದು ಹೆಂಗೆ ಮಾಡೋದಂತ ಈಗ ಒಂದೊಂದು ತೋರಿಸ್ತೀನಿ ಬರ್ರಿ, ಏನೇನು ಹಾಕಬೇಕಂತ. ಮೊದಲಿಗೆ ಮೆಣಸಿನ್ಕಾಯಿ ತೊಗೋಬೇಕ್ರಿ, ದಪ್ಪ ಮೆಣಸಿನ್ಕಾಯಿ. ಇವು ಖಾರ ಕಡಿಮೆ ಇರ್ತಾವ್ರಿ. ಮತ್ತು ಕೊತ್ತಂಬರಿ ಮೆಣ್ ಕರಿಬೇವು ತೊಗೋಬೇಕ್ರಿ. ಆಮೇಲೆ ಹುಣಸೆಹಣ್ಣಿನ ರಸ, ಮತ್ತು ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು, ಅರಿಶಿನ, ಜೀರಿಗೆ. ಈಗ ಮೊದಲಿಗೆ ಏನು ಮಾಡೋಣ್ರಿ, ನೀರೊಳಗೆ ಈ ಮೆಣಸಿನ್ಕಾಯಿನ ತೊಳ್ಕೊಳ್ಳೋಣ್ರಿ. ಮೊದ್ಲು ಅವನ್ನ ಏನು ಮಾಡೋಣ, ಉಷ್ಟೂ ತುಂಬ ತಕ್ಕೊಂಡು ಹಿಂಗೆ ಇಟ್ ಹಿಂಗೆ ಈ ಥರ ತುಂಬ ತೆಗಿಬೇಕ್ರಿ. ತೆಗೆದು ಅವನ್ನ ನೀರೊಳಗೆ ಹಾಕಿ ಸ್ವಚ್ಛಗೆ ವಾಶ್ ಮಾಡೋಣ್ರಿ. ಒಂದು ಸತಿ ಈಗ ವಾಶ್ ಮಾಡೇನ್ರಿ, ನಿಮಗೆ ತೋರಿಸೋ ಸಲುವಾಗಿ ಮತ್ತೊಂದು ಸತಿ ಈ ರೀತಿ ವಾಶ್ ಮಾಡಿ ಏನು ಮಾಡೋಣಂದ್ರೆ, ಒಂದು ಕಡಾಯಿ ಒಳಗೆ ಏನಂದ್ರೆ ಒಂದು ಬಾಳ್ಗೆ ಒಳಗೆ ಇವನ್ನ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ, ಇಲ್ಲಿ ಹಾಕ್ಕೊಳತ್ತೇನಲ್ಲ. ಈಗ ಒಂದು ಬಾಳ್ಗೆ ತೊಗೊಂಡು ಅವನ್ನೆಲ್ಲನೂ ಹಿಂಗೆ ಲೈಟಾಗಿ ಹುರಿಯೋಣಂತ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೋರಿ ಗ್ಯಾಸ್ನ, ಈ ಥರ ಹುರಿಯೋಣಂತ್ರಿ. ಈಗ ಒಂದು ಎರಡು ಡ್ರಾಪ್ ಅಷ್ಟು ಸ್ವಲ್ಪ ಆಯಿಲ್ ಹಾಕನ್ರಿ. ಈ ಅಡುಗೆ ಎಣ್ಣೆ ಅಂತೀರಲ್ರಿ, ಅದನ್ನ ಹಾಕಿ ಹಾಕ್ಬೇಕ್ರಿ. ಈ ಥರ ನೋಡ್ರಿ, ಇಷ್ಟು ಇಷ್ಟು ಸ್ವಲ್ಪ ಇದಾದರೆ ಸಾಕು, ಭಾಳ ಅವನ್ನ ಹುರಿಯೋ ಅವಶ್ಯಕತೆ ಇಲ್ಲ ರೀ. ಈಗ ಮಿಕ್ಸಿ ಮಾಡೋಕೆ ಹಾಕೊಳ್ಳೋಣ್ರಿ. ಕರಿಬೇವು ಮತ್ತು ಕೊತ್ತಂಬರಿನ ಮಿಕ್ಸಿ ಮಾಡೋಕೆ ಹಾಕಾಕತ್ತೇನೆ ನೋಡ್ರಿ. ಅದಕ್ಕೆ ಐಟಮ್ಸ್ ತೊಗೊಂಡಿದ್ನಲ್ರಿ, ಅವನು ಎರಡೆರಡು ಗರಿಯಷ್ಟು ತೊಗೊಂಡೇನಿ ರೀ ಇದ್ರಾಗ ನಾನು. ಈಗ ಒಂದು ಚಮಚ ಒಂದೂವರೆ ಚಮಚದಷ್ಟು ಜೀರಿಗೆ ಹಾಕಾಕತ್ತೇನೆ ರೀ. ಇಲ್ಲಿ ಒಂದು ಚಮಚದಷ್ಟು ಅರ್ಶಿಣ ಪುಡಿ ಹಾಕಾಕತ್ತೇನೆ ರೀ. ಮತ್ತು ಇದಕ್ಕೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳನ್ನ ಸಿಪ್ಪಿ ಬಿಚ್ಚಿಟ್ಕೊಂಡಿದ್ದೆ ರೀ, ಅವನ್ನ ಹಾಕೊಳ್ಳೋಣ್ರಿ ಈಗ. ಮತ್ತೇನು ಮಾಡೋಣ್ರಿ, ಈಗ ಉಪ್ಪು ಹಾಕೊಳ್ಳೋಣ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಮತ್ತೀಗ ಹುಣಸೆಹಣ್ಣು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿದ್ದೆ ರೀ. ಅದು ಹುಳಿನ ಈ ಥರ ಸ್ಕ್ವೀಸ್ ಮಾಡಿ ರಸ ಬಂದಿದ್ದನ್ನು ಹಾಕ್ಕೊಳ್ಳೋಣ್ರಿ. ಈಗ ಇದು ಹುಳಿ ಹಾಕೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಆಕೈತ್ರಿ. ಹುಳಿ, ಉಪ್ಪು, ಬೆಲ್ಲ ಇರೋದ್ರಿಂದ ಒಂದು ಸ್ವಲ್ಪ ಟೇಸ್ಟಿಯಾಗಿ ಬರ್ತೈತ್ರಿ ಇದು ಕುಚ್ಚಿದ ಕಾರ. ಬೆಲ್ಲ ಹಾಕ್ಕೊಳ್ಳೋಣ್ರಿ. ಈಗ ನಾನು ಇಲ್ಲೊಂದು ಎರಡು ಪೀಸ್ ತೊಗೊಂಡಿದ್ನಲ್ಲ, ಅದ್ರೊಳಗೆ ಒಂದು ಪೀಸ್ ಹಾಕತ್ತೇನೆ ರೀ ಈಗ. ಮತ್ತು ಬೇಕಂದ್ರೆ ನೀವು ಖಾರ ನೋಡ್ಕೊಂಡು ಹಾಕ್ಕೊಳಕ್ಕೆ ಬರ್ತೈತ್ರಿ. ಈಗ ನಾ ಇಷ್ಟು ಇದನ್ನ ಈಗ ಏನು ಮಾಡೋಣ್ರಿ, ಮಿಕ್ಸಿ ಮಾಡ್ಕೊಳ್ಳೋಣಂತ. ಒಂದೆರಡು ಸತಿ ಗ್ರೈಂಡ್ ಮಾಡ್ಕೊಳ್ರಿ, ಭಾಳ ಸಣ್ಣ ಹಾಕ್ಕೊಳ್ಳೋದು ಬೇಡ. ಈ ರೀತಿ ಇರ್ಬೇಕು ನೋಡ್ರಿ, ಇಲ್ಲಿ ಹಾಕೇನಲ್ಲ ಈ ಥರ ಪೇಸ್ಟ್ ಆಗಬೇಕು. ಒಂದು ನಾಲ್ಕು ಚಮಚದಷ್ಟು ಎಣ್ಣೆನ ಕಾಯಕ್ಕಿಡೋಣ್ರಿ. ಈಗ ಅಡುಗೆ ಎಣ್ಣೆ ಹಾಕಿ ಒಗ್ಗರಣೆ ಕೊಡೋಣಂತ್ರಿ.
ಈ ಥರ ಎಣ್ಣೆ ಒಂದು ಸ್ವಲ್ಪ ಕಾದ್ಮೇಲೆ ಅಲ್ಲಿನೂ ಹಾಕಿರ್ತೇವೆ, ಇಲ್ಲೊಂದು ಸ್ವಲ್ಪ ಒಗ್ಗರಣೆಗೆ ಲೈಟಾಗಿ ಜೀರಿಗೆ ಹಾಕಾಕತ್ತೇನೆ ರೀ. ಜೀರಿಗೆ ಎಲ್ಲ ಸಿಡಿದ ಮೇಲೆ ಏನು ಮಾಡಬೇಕು, ಅದು ನಾವು ಮಾಡಿಟ್ಕೊಂಡಿದ್ವಲ್ರಿ ಮಿಕ್ಸಿ, ಅದನ್ನು ಚಟ್ನಿ ಓಟ ಹಾಕ್ಕೊಳ್ಬೇಕು ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕುದಿಯಾಕಿಡಣಂತ್ರಿ. ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಈ ರೀತಿ ಕುದ್ಸನ್ರಿ ಈಗ ಚಂದಾಗ. ಕುದ್ದ ಮೇಲೆ ನಮ್ಮ ಒಂದು ಕುಚ್ಚಿದ ಕಾರ ರೆಡಿ ಆಕೈತೆ ನೋಡ್ರಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಉಣ್ಗಡ್ಬಂತ ಉಣ್ಗಡ್ಬಂತ ಮಾಡ್ತೀವಿ ರೀ ನಾವು. ಅದ್ರ ಜೊತೆ ಮೊಸರು ಹಾಕ್ಕೊಂಡು ತಿಂದ್ರೆ ಭಾಳ ಟೇಸ್ಟಿ ಆಕೈತ್ರಿ. ಇದೇ ಇದೇನು ಭಾಳ ಖಾರ ಇರಲ್ಲ ರೀ, ಎಲ್ಲ ಮಸ್ತ್ ಆಕೈತೆ ನೋಡ್ರಿ. ನೋಡ್ರಿ, ನಿಮ್ಗೆ ಈ ನಮ್ಮ ಒಂದು ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ರಿಗೂ ನಮಸ್ಕಾರ. Thank you.